ಭೀಮ್ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರದ ಶೆಟ್ಟಿದಂತಹ ಚಿಕಿತ್ಸಾಲಯದ ಪಕ್ಕದಲ್ಲಿ ನೂತನವಾಗಿ ಸ್ನೇಹ ಬಳಗದ ಕಚೇರಿ ಉದ್ಘಾಟನೆ ಹಾಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಪಿಎಲ್ಡಿ ಬ್ಯಾಂಕಿಗೆ ಸಾಲಗಾರರಲ್ಲದ ಕ್ಷೇತ್ರದ ನಿರ್ದೇಶಕರಾಗಿ ಆಯ್ಕೆಯಾದ ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದ ಸಿದ್ದಪ್ಪ ಸ್ವಾಮಿರವರಿಗೆ ಚಾಮರಾಜನಗರದ ಸ್ನೇಹ ಬಳಗದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಗಿದೆ. ನಂತರ ಸಿಹಿ ಹಂಚಿ ಮಾತನಾಡಿದ ಸ್ನೇಹ ಬಳಗ ಪದಾಧಿಕಾರಿಯಾದ ನಗರಸಭೆ ಸದಸ್ಯ ಬಸವಣ್ಣ ಹಾಗೂ ಇತರ ಪದಾಧಿಕಾರಿಗಳು ಸಿದ್ದಪ್ಪಸ್ವಾಮಿ ಅವರು ಮುಂದಿನ ದಿನದಲ್ಲಿ ರಾಜಕೀಯವಾಗಿ ಬೆಳೆದು ಎಲ್ಲರ ಸೇವೆ ಮಾಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಹೊನ್ನೂರು ಸಿದ್ದಪ್ಪಸ್ವಾಮಿ ಅವರು, ಸನ್ಮಾನಿಸಿದ ಸ್ನೇಹ ಬಳಗಕ್ಕೆ ಚಿರಋಣಿಯಾಗಿದ್ದೇನೆ, ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ನೇಹ ಬಳಗದ ಪದಾಧಿಕಾರಿಗಳಾದ ಸುಂದರ್, ರಾಮಣ್ಣ ಮೋಟಾರ್ ರಿವೈಂಡಿಂಗ್, ಯಳಂದೂರು ಕುರುಬರ ಸಂಘದ ಕಾರ್ಯದರ್ಶಿ ಹೊನ್ನೂರು ಸೋಮಣ್ಣ, ಎಲ್ಐಸಿ ರಾಜಣ್ಣ, ಪೇಂಟರ್ ರವಿ, ಚಿಕ್ಕಣ್ಣ, ಈರುಳ್ಳಿ ವ್ಯಾಪಾರಿ ಸೋಮಣ್ಣ, ಪ್ರದೀಪ್ ಮತ್ತಿತರರು ಹಾಜರಿದ್ದರು. ಪುನೀತ್ ಹೊನ್ನೂರು.
ಎಲ್ಲರಿಗೂ ಕೂಡ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಿದ್ದಣ್ಣ ಅವರು ಯಳಂದೂರ ಪಿ ಎಲ್ ಡಿ ಬ್ಯಾಂಕ್ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಸ್ನೇಹ ಬಳಗದಿಂದ ಒಂದು ಚಿಕ್ಕ ಸನ್ಮಾನ ಮಾಡಬೇಕು ಅಂತ ನಾವೆಲ್ಲ ನಮ್ಮ ಸ್ನೇಹ ಬಳಗದ ಸ್ನೇಹಿತರ ಸ್ನೇಹಿತರು ಮಾಡಿ ಇವತ್ತು ನಮ್ಮ ಸಿದ್ದಣ್ಣ ಅವ್ರಿಗೆ ನಮ್ಮ ಸ್ನೇಹ ಬಳಗ ವತಿಯಿಂದ ಒಂದು ಚಿಕ್ಕ ಸನ್ಮಾನವನ್ನು ಮಾಡ್ತಾಯಿದ್ದೀವಿ.